ಅವೈಜ್ಞಾನಿಕ ಕಾಮಗಾರಿಯಿಂದಾಗಿ ಕೆಸರು ಗದ್ದೆಯಂತಾಗಿದೆ ಗಾಂಧಿ ಮೈದಾನ. ಮುಂಡ್ಕೂರು ಗ್ರಾಮದ ಸಚ್ಚೇರಿಪೇಟೆಯ ಗಾಂಧಿ ಮೈದಾನವನ್ನು ಸಮತಟ್ಟುಗೊಳಿಸುವ ಕಾಮಗಾರಿಯನ್ನು ಅವೈಜ್ಞಾನಿಕವಾಗಿ ನಡೆಸಿ ಮೈದಾನವಿಡೀ ಕೆಸರುಗದ್ದೆಯಾಗಿದ್ದು ಕ್ರೀಡಾಭಿಮಾನಿಗಳು ಹಾಗೂ ಸಾರ್ವಜನಿಕರು ಆಕ್ರೋಶಗೊಂಡಿದ್ದಾರೆ. ಎರಡ್ ಸಾವಿರದ ಹದಿನೇಳು ಹದಿನೆಂಟನೇ ಸಾಲಿನ ಮುಖ್ಯಮಂತ್ರಿಗಳ ಗ್ರಾಮ ವಿಕಾಸ ಯೋಜನೆಯಡಿ ಕೆಆರ್ಡಿಎಲ್ ಉಡುಪಿ ಇವರ ಅನುಷ್ಠಾನದಿಂದ ಅಂದಾಜು ಮೊತ್ತ ಎರಡು ಲಕ್ಷ ರೂಪಾಯಿಯ ಕಾಮಗಾರಿ ನಡೆದಿದ್ದು, ಸುಂದರವಾಗಿದ್ದ ಗಾಂಧಿ ಮೈದಾನವೀಗ ಆಟವಾಡುವುದಕ್ಕೆ ಬಿಡಿ, ನಡೆದಾಡಲು ಕಷ್ಟಕರವಾದಂತಿದೆ. ಮೈದಾನದಲ್ಲಿ ಸಾಗಿದ ದ್ವಿಚಕ್ರ ವಾಹನಗಳ ಸಹಿತ ಇತರ ವಾಹನಗಳು ಲೋಡುಗಟ್ಟಲೆ ಹಾಕಿದ ಮಣ್ಣಲ್ಲಿ ಹೂತು ಹೋಗಿ ಕ್ರೇನ್ ಮೂಲಕ ತರಿಸಿ ಎಳೆಯುವಂತಾಗಿದೆ.
ಇಲ್ಲ, ಧರ್ಮನೂ ಇಲ್ಲ. ಯಾಕಂದ್ರೆ ಬಂದು ನೋಡಿದ್ರೆ ಗೊತ್ತಾಗುತ್ತೆ. ನೀವು ನಾವು ನಾಡಿದ್ದು ಸಟ ಆದಿತ್ಯವಾರ ಹತ್ತು ಗಂಟೆಗೆ ಪ್ರೊಟೆಸ್ಟ್ ಇತ್ತದ್ದು. ಅದಕ್ಕಿಂತ ಮುಂಚೆವಾಗಿ ನೋಡಿ ನೀವು ಸರಿಯಾ ತಪ್ಪಂತ. ಪಬ್ಲಿಕ್ ಪ್ರತಿಯೊಬ್ಬರು ನೋಡಿ, ಇದು ಸರಿ ಅಂತ ಎನಿಸಿದ್ರೆ ಬರಬೇಡಿ, ಇದು ತಪ್ಪು ಇವ್ರು ಮಾಡಿದಂತ ನಮ್ಮೊಟ್ಟಿಗೆ ಕೈ ಜೋಡಿಸಿ. ನೀವು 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 ಕೈ ಜೋಡಿಸಿದ್ರೆ ಅದಕ್ಕಿಂತ ನನ್ಗೆಂತಲ್ಲ, ನೀವಾಗಿ ಬರಬೇಕು. ನಾವು ಹೇಳಿದ ಕೂಡಲೇ ಬರ್ಬೇಕಂತ ನಾವು ಹೇಳುದಿಲ್ಲ, ಬರಲೇಬೇಕು ನೀವು. ಆದಷ್ಟು ಪ್ರೊಟೆಸ್ಟ್ ಮಾಡುವ. ಪ್ರೊಟೆಸ್ಟ್ ಅಂದ್ರೆ ಏನು, ನಮ್ದು ಪ್ರತಿಭಟನೆ, ಅದು ಮಾಡಬೇಕು ಇದು ಬೇಡಬೇಕು ಅಂತಲ್ಲ, ಇದನ್ನೊಂದು ಸರಿ ಮಾಡಬೇಕು. ಇದಕ್ಕೆ ಯಾರು ಇದ್ರ ಬಗ್ಗೆ ಯಾರು ಏನೋ ತುಂಬಾ ತಿಳಿದವರು ಅದನ್ನು ಅನ್ಯಾಯದ ಹೋರಾಟ, ಇದು ಅನ್ಯಾಯ, ದೊಡ್ಡ ಅನ್ಯಾಯ ಎಂತ ಹೇಳ್ತೀರಾ ಉಮೇಶ್ ಹೇಳಿ, ನಿಮ್ಮ ಮಾತು ಹೇಳಿ ಬನ್ನಿ.
ಅನ್ಯಾಯದ ವಿರುದ್ಧ ಹೋರಾಟ. ಕರೆಕ್ಟ್, ಸರಿ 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 ಕರೆಕ್ಟ್, ಸರಿ ಸರಿ. ತುಲೆ ನೆಡ್ದುಂಬು ಎಂಗ್ಲ ತುಲೆ ಯಕ್ಷಗಾನ ಮಂಡಲದ ಗಣ ಒಂದು ಗಣೇಶೋತ್ಸವ ಯಕ್ಷಗಾನ ಮಂಡಲ ಕಾರ್ಯಕ್ರಮ, ಒಂಜಿ ವಾರದ ಮಹಮ್ಮದ ಸಾಂಸ್ಕೃತಿಕ ಕಾರ್ಯಕ್ರಮ ನಾನಾತ ಕಣ್ಣೆಲ್ಲ ಕೊಡು ಒಂಜಿ ವರ್ಷ ಮುಟ್ಟ ಇಟ್ಟು ಆವಾರ ಸದ್ಯ ಇಜ್ಜಿ ದೇಗಪುಣ ಅಂಚಿನ ಕಳಪೆ ಆತನ ಇಂದು ಬೇತೆ ಊರು ಇತ್ತರು ಇತ್ತರು ಗಲಾಟೆ ಆತು. ಆಂಡ ನಮ್ಮ ಊರು ಅಂಚಿನ ಪ್ಲೇಯರ್ ಪಂಡ ಕೊಂಡು ಶಾಂತಿ ಸೌಹಾರ್ದ ಮಾತ್ರ ನಮ್ಮ ಉದರಪತಿ ನಮ್ಮ ಊರು ಸತ್ಯಪೇಟೆ ಊರು ಅಂಚದ ಪುನಗ ನಾನು ಮಾತ್ರ ಪಂಪಿಡಿ ನಮ್ಮ ಎಲ್ಲ ಐತಾರ ಆಯ್ನಾತ್ ಜವಣರು ಒಟ್ಟುಗಾದು ಈ ಸಚ್ಚೇರಿಪೇಟೆ ಗಾಂಧಿ ಮೈದಾನ ಒರಿಪೋಡ ಬಂದೆ ನನ್ನ ಕಳಕಳೆ ಪ್ರಾರ್ಥನೆ.
ಜವನ ಗಾಂಧಿ ಗಾಂಧಿ ಮೈದಾನ ದುಮ್ಮೆ ಇತ್ತು ಇತ್ತಲೋ ಈ ಮೈದಾನ ಒಂದು ಗಾಂಧಿ ಮೈದಾನ ಪನ್ಪಿನ ಹೊಡೆದಿಲ್ಲ, ಒಂದು ಶ್ರೇಷ್ಠ ಮೈದಾನ. ಈ ಮುಂಡ್ಕೂರು ವಿಲೇಜ್ ಇಂಚಿನ ಮೈದಾನ ಓಲ್ಲಜ್ಜಿ.
ಕರೆಕ್ಟ್.
ಪ್ರತಿ ವರ್ಷ ನಾವು ಲೈವ್ ಮಾಡ್ತಿದ್ದೆವು ಇದೇ ಮೈದಾನದಲ್ಲಿ.
ಹಾ, ಲೈವ್ ಮಾಡ್ತಿದ್ದೆವು. ಯಜ್ಞಲ್ ಅವರಿಗೆ ನಿಮ್ಗೂ ಗೊತ್ತುಂಟು, ನಾವು ಒಟ್ಟಿಗೆ ನಾವು ಒಟ್ಟು ಸೇರಿ ಮಾಡಿದೆವು.
ಹೌದು, ಶ್ರೀನಿವಾಸ್, ಶಬೀರ್, ಬೇರೆ.
ಸಚ್ಚೇರಿಪೇಟೆ ಕ್ರಿಕೆಟ್ ಅಸೋಸಿಯೇಷನ್ ಇದರ ಪ್ರಧಾನ ಕಾರ್ಯದರ್ಶಿ ಮಾತಾಡ್ತಿದ್ದೇನೆ. ನಾವು ಹಲವಾರು ವರ್ಷಗಳಿಂದ ಈ ಸಚ್ಚೇರಿಪೇಟೆ ಗಾಂಧಿ ಮೈದಾನದಲ್ಲಿ ಕ್ರಿಕೆಟ್ ಪಂದ್ಯಾಟವನ್ನು ನಡೆಸಿಕೊಂಡು ಬಂದಿರುತ್ತೇವೆ. ಅದೇ ರೀತಿ ಈ ಸಲ ಕೂಡ ಎರಡು ಸಾವಿರದ ಇಪ್ಪತ್ತೈದನೇ ಸಾಲಿನ ಕ್ರಿಕೆಟ್ ಪಂದ್ಯಾಟವನ್ನು ನಡೆಸಲು ನಾವು ಈ ಮೈದಾನವನ್ನು ನೋಡಿದಾಗ ಮೈದಾನ ಸಂಪೂರ್ಣ ಹದಗೆಟ್ಟಿದೆ. ಈ ಕಾಮಗಾರಿಯಿಂದಾಗಿ ನಾವು ಈ.